ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಈ ದೀಪಾವಳಿ ಹಬ್ಬದ ಮಹತ್ವ ಏನು, ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸಲಾಗ್ತದೆ, ಅದೆಲ್ಲವನ್ನು ಕೂಡ ನಾನು ನಿಮಗೆ ಇವತ್ತಿನ ದಿವಸ ತಿಳಿಸ್ಕೊಡ್ತೇನೆ. ಹಿಂದೆ ಹಿರಣ್ಯಾಕ್ಷ ಎಂತಕ್ಕಂಥ ಒಬ್ಬ ಭಯಂಕರವಾದಂತಹ ರಾಕ್ಷಸ ಇರ್ತಾನೆ. ಅವನು ಭೂದೇವಿಯನ್ನು ಅಪಹರಿಸಿ ಸಮುದ್ರದ ಆಳದಲ್ಲಿ ಬಚ್ಚಿಟ್ಟಿದ್ದ. ಆಗ ಭೂದೇವಿಯು ನನ್ನನ್ನು ಈ ರಾಕ್ಷಸನಿಂದ ಕಾಪಾಡು ಅಂತೇಳಿ ಮಹಾವಿಷ್ಣುವನ್ನ ಕೇಳಿಕೊಡ್ತಾಳೆ. ಆಗ ಮಹಾವಿಷ್ಣುವು ಭೂದೇವಿಯನ್ನ ರಕ್ಷಿಸುವ ಸಲುವಾಗಿ ವರಾಹ ರೂಪವನ್ನು, ಅಂದರೆ ಹಂದಿಯ ರೂಪವನ್ನು ತಾಳಿ ಸಮುದ್ರಕ್ಕೆ ಇಳಿತಾನೆ. ಸಮುದ್ರದ ಆಳದಲ್ಲಿ ಇದ್ದ ಹಿರಣ್ಯಾಕ್ಷ ಎಂಬ ರಾಕ್ಷಸನೊಂದಿಗೆ ಯುದ್ಧವನ್ನು ಮಾಡಿ ಅವನನ್ನು ಸಂಹರಿಸಿ ಭೂದೇವಿಯನ್ನು ರಕ್ಷಿಸಿ ಮೇಲಕ್ಕೆ ತರ್ತಾನೆ. ನಂತರ ಭೂದೇವಿ ಮತ್ತು ಮಹಾವಿಷ್ಣುವಿಗೆ ಪ್ರೀತಿ ಎನ್ನುವಂಥದ್ದಾಗಿ ವಿಷ್ಣುವಿನಿಂದ ಗರ್ಭವತಿ ಆಗ್ತಾಳೆ. ಕೆಲ ತಿಂಗಳ ನಂತರ ಈ ಭೂದೇವಿಗೆ ಒಂದು ಗಂಡು ಮಗು ಎನ್ನುವಂಥದ್ದು ಜನಿಸ್ತದೆ. ಅವನ ಹೆಸರೇ ಈ ನರಕಾಸುರ. ನರಕಾಸುರನು ಬಹಳಷ್ಟು ಶಕ್ತಿಶಾಲಿಯಾಗಿರ್ತಾನೆ. ಹಾಗೆಯೇ ಬ್ರಹ್ಮನನ್ನ ಕುರಿತು ತಪಸ್ಸೆನ್ನುವಂಥದ್ದನ್ನು ಮಾಡಿ ಬ್ರಹ್ಮನಿಂದ ಅನೇಕ ವರಗಳನ್ನು ಕೂಡ ಪಡೆದುಕೊಂಡು ಮತ್ತಷ್ಟು ಶಕ್ತಿಶಾಲಿಯಾಗ್ತಾನೆ. ಆದರೆ ಈ ನರಕಾಸುರ ಒಬ್ಬ ಬಾಣಾಸುರ ಎಂಬ ಮತ್ತೊಬ್ಬ ರಾಕ್ಷಸನ ಸಹವಾಸ ಎನ್ನುವಂಥದ್ದನ್ನು ಮಾಡಿ ಬಹಳಷ್ಟು ದುಷ್ಟನಾಗಿ ಬಿಡ್ತಾನೆ. ಇವನು ಎಷ್ಟು ಪರಾಕ್ರಮಿ ಎಂದರೆ ಇವನ ವಿರುದ್ಧವಾಗಿ ಯಾರೇ ನಿಂತರೂ ಕೂಡ ತುಂಬಾ ಸುಲಭವಾಗಿ ಕೊಂದು ಹಾಕ್ತಾ ಇದ್ದ. ಹಾಗೆಯೇ ಅವನನ್ನ ಯಾರೂ ಕೊಲ್ಲಲು ಸಾಧ್ಯವೇ ಆಗುತ್ತಿರಲಿಲ್ಲ. ಅಷ್ಟೊಂದು ಉತ್ಕೃಷ್ಟವಾದ ಶಕ್ತಿಗಳನ್ನ ಈ ನರಕಾಸುರ ಎನ್ನುವಂಥವನು ಪಡೆದುಕೊಂಡಿದ್ದ. ಹೀಗೆ ಒಂದು ಬಾರಿ ಭೂಲೋಕದಲ್ಲಿರುವ ಎಲ್ಲ ರಾಜರುಗಳ ವಿರುದ್ಧವಾಗಿ ಯುದ್ಧ ಎನ್ನುವಂಥದ್ದನ್ನು ಮಾಡಿ ರಾಜ್ಯವನ್ನು ಕಸಿದುಕೊಂಡು ಅರಮನೆಯಲ್ಲಿ ಇರುತ್ತಿದ್ದ ರಾಜಕನ್ಯೆಯರನ್ನು ಅಪಹರಿಸಿ ಗುಟ್ಟಾಗಿ ಅವರನ್ನ ಕರೆತಂದು ತನ್ನ ಸಾಮ್ರಾಜ್ಯದಲ್ಲಿ ಅವರನ್ನ ಬಂಧಿಸಿ ಇಡ್ತಾ ಇದ್ದಂತೆ. ಹಾಗೆಯೇ ದೇವಲೋಕದಲ್ಲಿರುವ ದೇವಕನ್ಯೆಯರನ್ನು ಅಪಹರಿಸಿದ್ದನಂತೆ. ಇದರಿಂದ ಇಂದ್ರನಿಗೂ ಕೂಡ ತೊಂದರೆ ಎನ್ನುವಂಥದ್ದು ಆಗ್ತದೆ. ಇಂದ್ರನು ಕೂಡ ಇವನೊಂದಿಗೆ ಯುದ್ಧ ಎನ್ನುವಂಥದ್ದನ್ನ ಮಾಡಿ ಈ ರಾಕ್ಷಸನ ಮುಂದೆ ಸೋತೋಗ್ತಾನೆ. ಯಾಕೆಂದರೆ ನರಕಾಸುರನು ಬ್ರಹ್ಮನ ಕುರಿತು ತಪಸ್ಸೆನ್ನುವಂಥದ್ದನ್ನ ಮಾಡಿ ಅಮರತ್ವ ಅಂದರೆ ಶಾಶ್ವತವಾದ ಆಯುಷ್ಯ ಎನ್ನುವಂಥದ್ದನ್ನ ಪಡೆದುಕೊಂಡಿರ್ತಾನೆ.
ಆದರೆ ಆ ವರದ ಪ್ರಕಾರ ಅವನ ತಾಯಿಯೊಬ್ಬಳು ಮಾತ್ರ ಅವನನ್ನು ಕೊಲ್ಲಬಹುದಾಗಿತ್ತು. ನರಕಾಸುರ ತನ್ನನ್ನು ಕೊಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಎಲ್ಲರಿಗೂ ತುಂಬ ತೊಂದರೆಗಳನ್ನು ಕೊಡ್ತಾ ಇದ್ದ. ಈ ರಾಕ್ಷಸನ ದುಷ್ಟವರ್ತನೆಗಳನ್ನು ತಾಳಲಾರದೆ ಭೂಲೋಕವಾಸಿಗಳು ಹಾಗೂ ದೇವಾನುದೇವತೆಗಳೆಲ್ಲರೂ ಕೂಡ ಶ್ರೀಕೃಷ್ಣನ ಪತ್ನಿಯಾದಂತಹ ಸತ್ಯಭಾಮೆಯನ್ನ ಕೇಳಿಕೊಳ್ತಾರೆ. ಅವಳನ್ನೇ ಯಾಕೆ ಕೇಳಿಕೊಳ್ತಾರೆ ಅಂದರೆ, ಸತ್ಯಭಾಮೆಯು ಭೂದೇವಿಯ ಮತ್ತೊಂದು ಅವತಾರವೇ ಆಗಿದ್ದಳು. ಅದನ್ನು ಕೇಳಿ ಸತ್ಯಭಾಮೆಯು ತುಂಬ ಕೋಪಗೊಳ್ತಾಳೆ. ನರಕಾಸುರನ ವಿರುದ್ಧ ಯುದ್ಧವನ್ನು ಮಾಡಲು ತನ್ನ ಪತಿಯಾದ ಶ್ರೀಕೃಷ್ಣನಿಗೆ ಅವನ ದುಷ್ಟವರ್ತನೆಯ ವಿಚಾರವನ್ನು ತಿಳಿಸ್ತಾಳೆ. ಆಗ ಶ್ರೀಕೃಷ್ಣನೂ ಕೋಪಗೊಂಡು ತನ್ನ ಪತ್ನಿಯೊಂದಿಗೆ ಗರುಡ ಪರ್ವತವನ್ನು ಸವಾರಿ ಮಾಡುತ್ತಾ ನರಕಾಸುರನ ಸ್ಥಳವಾದಂತಹ ಜ್ಯೋತಿಷ್ಪುರದ ಮೇಲೆ ದಾಳಿಯನ್ನ ಮಾಡ್ತಾರೆ. ಆ ಯುದ್ಧವು ಭಯಂಕರವಾಗಿತ್ತು. ನರಕಾಸುರನನ್ನು ಕೊಲ್ಲಲು ಸಾಕಷ್ಟು ಪ್ರಯತ್ನಗಳನ್ನು ಮಾಡುತ್ತಾನೆ. ಆದರೆ ಶ್ರೀಕೃಷ್ಣನಿಗೆ ಕೊಲ್ಲಲು ಸಾಧ್ಯವೇ ಆಗಲಿಲ್ಲ. ನಂತರ ಸತ್ಯಭಾಮೆಯು ಅನೇಕ ಬಾಣಗಳನ್ನು ಬಿಟ್ಟು ಆ ನರಕಾಸುರನನ್ನು ಸಂಹರಿಸಿದಳು. ಅಂದಿನ ದಿನವೇ ಈ ನರಕ ಚತುರ್ದಶಿಯ ದಿನ. ಈ ದಿನವನ್ನೇ ದೀಪಗಳನ್ನು ಹಚ್ಚಿ ಹಬ್ಬದ ದಿನವಾಗಿ ಆಚರಿಸಲಾಗ್ತದೆ. ಇದಲ್ಲದೆ ಮತ್ತೊಂದು ಕಾರಣವೂ ಇದೆ.
ಅದೇನು ಎಂಬುದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.